ಇಲ್ಲಿನ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಿಂದ ಯಾವುದೇ ಹುಲಿಗಳು ಕಾಣೆಯಾಗಿಲ್ಲ. ರಾಣಿ ಚೆನ್ನಮ್ಮ ವಿವಿಯ ಹಿಂಬದಿಯ ಗುಡ್ಡದಲ್ಲಿ ಕಳೆದ 4 ದಿನದ ಹಿಂದೆ ಆನೆ ಕಾಣಿಸಿಕೊಂಡಿತ್ತು ಎಂದು ರಾಣಿ ಚೆನ್ನಮ್ಮ ಕಿರು ಮೃಗಾಲಯದ ಕ್ಯೂರೇಟರ್ ಪವನ್ ಕುರಣಿಂಗ್ ಹೇಳಿದ್ರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಮೃಗಾಲಯದಲ್ಲಿರುವ ಕನಿಷ್ಕಾ, ಕೃಷ್ಣ, ನಿತ್ಯ ಮೂರು ಹುಲಿಗಳು ಸುರಕ್ಷಿತವಾಗಿವೆ. ಬುದ್ರಾಮನಹಟ್ಟಿಯ ಸೇರಿದಂತೆ ಸುತ್ತಮುತ್ತಲಿನ ಜನರು ಯಾವುದೇ ಆತಂಕ ಪಡುವ ಅಗತ್ಯ ಇಲ್ಲ. ಕಿರು ಮೃಗಾಲಯದ ಎಲ್ಲಾ ಪ್ರಾಣಿಗಳು ಸುರಕ್ಷಿತವಾಗಿದ್ದು ತಪ್ಪಿಸಿಕೊಂಡಿಲ್ಲ ಎಂದರು.
ಸುದ್ದಿ ಸತ್ಯಕ್ಕೆ ದೂರವಾಗಿರ್ತದೆ. ಮತ್ತು ಅಂಥ ಯಾವ್ದು ಹುಲಿ ಅಲ್ಲಿ ಕಂಡು ಬಂದಿಲ್ಲ. ನಾವು ಎಲ್ಲ ಎಂಕ್ವೈರಿ ಮಾಡಿದ್ವಿ. ಮತ್ತು ನಮ್ಮ ಮೃಗಾಲಯದಿಂದ ಹೋಗಿರ್ಬೋದು ಅಂತೇನೋ ಒಂದು ಇದನ್ನು ಮಾಡಿದರು. ಮೃಗಾಲಯದ ಮೂರು ಹುಲಿಗಳು ನಮ್ಮಲ್ಲಿ ಸುರಕ್ಷಿತವಾಗಿವೆ. ಅದರ ಎನ್ಕ್ಲೋಜರಲ್ಲಿ ಅವು ಆರಾಮಾಗಿವೆ. ಅಂಥ ಯಾವುದೇ ಪ್ರಾಣಿಗಳು ಹೊರಗೆ ಬಂದಿದ್ದಾಗಲಿ, ಭೂತರಾಮನಹಟ್ಟಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹುಲಿ ಇರುವುದಾಗಲಿ ಅಂತ ಮಾಹಿತಿ ಏನಿದೆಯಲ್ಲ, ಅದು ಸುಳ್ಳು, ಅದೊಂದು ವದಂತಿ ಅಂತ ನಾನು ಹೇಳ್ತೀನಿ. ಇಲ್ಲ, ಲಾಸ್ಟ್ ಒಂದು 3-4 ದಿನದಿಂದ ಯೂನಿವರ್ಸಿಟಿ ಹಿಂದ್ಗಡೆ ಒಂದು ಶೆಡ್ ಪಕ್ಕ ಒಂದು ಆನೆ ಬಂದಿದ್ದು ನಿಜ. ಮತ್ತು ಅದು ಆನೆನೂ ಅದು ನಮ್ಮ ಅರಣ್ಯ ಇಲಾಖೆಯಿಂದ ಅದನ್ನ ದೂರ ಮಾಡಿರ್ತಾರೆ ಅದನ್ನ. ಹೌದು, ಜನ ಯಾವುದೇ ಆತಂಕ ಪಡೋದು ಇಲ್ಲ. ಇಲ್ಲಿ ಹುಲಿ ಅಂತೂ ಇಲ್ಲ. ಇದಂತೂ ಫೇಕ್ ನ್ಯೂಸ್, ನಾನು ಡೈರೆಕ್ಟಾಗಿ ಹೇಳ್ಕೊಂಡ್ರೆ ಫೇಕ್ ನ್ಯೂಸ್. ಹೌದು, ನಮ್ಮಲ್ಲಿ 3 ಹುಲಿ ಇವೆ, 2 ಗಂಡು ಹುಲಿ, 1 ಹೆಣ್ಣು ಹುಲಿ, 3 ನಮ್ಮಲ್ಲಿ ಎನ್ಕ್ಲೋಜರ್ ಹೋಲ್ಡಿಂಗ್ ರೂಮಲ್ಲಿ ಇದ್ದೀವಿ ಈಗ. ಸರ್, ನಮ್ಮದು ಮೃಗಾಲಯ ಪ್ರಾಧಿಕಾರ ಪ್ರಕಾರ ಅದ್ರದ್ದು ಪ್ರೋಟೋಕಾಲ್ ಇರುತ್ತೆ, ಎನ್ಕ್ಲೋಜರ್ ಹೆಂಗಿರ್ಬೇಕಂತೆಲ್ಲ ನಾವು ಅದನ್ನ ಶಿಸ್ತುಬದ್ಧಾಗಿ ಮಾಡಿದ್ದೀವಿ. ಯಾವುದೋ ಹೋಗಕ್ಕೆ 0% ಚಾನ್ಸ್ ಇದೆ, 1% ಚಾನ್ಸ್ ಇಲ್ಲ ಹೊರಗಡೆ ಹೋಗ್ಬೇಕಂದ್ರೆ. ಹುಲಿ ಹೊರಗಡೆ ಬರೋಕೆ, ಯಾವುದೇ ಪ್ರಾಣಿಗಳು ಹೊರಗೆ ಬರೋಕೆ ಚಾನ್ಸೇ ಇಲ್ಲ. ಇಲ್ಲ ಇಲ್ಲ, ನೀವೇ ಹೇಳ್ಬೇಕಂತ ಪತ್ರಕರ್ತರು ಹೇಳ್ಬೇಕಂದ್ರೆ ನೀವೇ ನ್ಯೂಸ್ ಮಾಡಿದ್ದು, ಈಗ ಮಾಡಿದ್ದು ನೀವೇ, ನಮಗೆ ಗೊತ್ತಿಲ್ಲ ಅದು. ನಾವು ಬೆಳಗ್ಗೆ ನ್ಯೂಸ್ ನೋಡಿದಾಗ ಗೊತ್ತು. ನೀವು ನಮ್ಮಲ್ಲಿ ಇಲ್ಲಿ 3 ಜನ ವಾಚರ್ಸ್ ಇರ್ತಾರೆ ನೈಟ್. ಹಂಗೇನೋ ಬ್ಯಾಡ್ ಇನ್ಸಿಡೆಂಟ್, ಇನ್ನೂ ಆರೋಗ್ಯ ಸ್ಥಿತಿ ತಪ್ಪಾಗಿದ್ರೂ ಹೇಳ್ತಾರೆ. ಹೊರಗಡೆ ಎಸ್ಕೇಪ್ ಆಗಕ್ಕೆ ಚಾನ್ಸು ಇಲ್ಲ, ಆಗೋದು ಇಲ್ಲ. ಅವಾಗ ತಾವು ಎಲ್ಲ ಪತ್ರಕರ್ತರಿದ್ದರೆ ಅದು ಫೇಕ್ ನ್ಯೂಸ್ ಅಂತ ಸುಮಾರು ಬಂದು ಖಾತ್ರಿ ಪಡಿಸ್ಕೊಂಡು ಹೋಗಿರ್ತೀರಿ. ನನ್ನ ಹೆಸರು ಪವನ್ ಕುರ್ನಿಂಗ್, ವಲಯ ಅರಣ್ಯ.
ಸುಳ್ಳು ಸುದ್ದಿ ಹರಿಬಿಟ್ಟಿದ್ದ ಖಾಸಗಿ ಕಾಲೇಜಿನ ಕಾವಲುಗಾರನಿಗೆ ಕರೆಸಿ ಇನ್ನೊಂದು ಬಾರಿ ಈ ರೀತಿ ಮಾಡಿದ್ರೆ ಎಚ್ಚರಿಕೆ ನೀಡಿದ್ರು. Vinod Kolkar, KMM Kannada News, Belagavi.